ಬಿಸಿ ಬಿಸಿ ಅನ್ನದ ಜೊತೆ ಇದೊಂದು ತಂಬುಳಿ ಇದ್ಬಿಟ್ರೆ ಸಾಕು, ಎಷ್ಟು ಅನ್ನ ಊಟ ಮಾಡಿದ್ರೂ ಮಾಡ್ತಾನೆ ಇರಬೇಕು ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿರುವಂತಹ ಸೌತೆಕಾಯಿ ತಂಬುಳಿ ಇದು. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೋಡಿ, ನಾನಿಲ್ಲಿ ಎರಡು ಸೌತೆಕಾಯನ್ನು ತೊಗೊಂಡಿದ್ದೀನಿ. ಮೇಲ್ಗಡೆ ಸೌತೆಕಾಯಿ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಖಂಡಿತ ತುಂಬ ಬಿಸಿಲಿದೆ ಅನ್ನುವಾಗ ಅಥವಾ ತುಂಬ ಸೆಕೆ ಆಗ್ತಾಯಿದೆ, ತುಂಬ ಬಾಯಿ ಒಣಗ್ತಾ ಇದೆ ಅನ್ನುವಾಗ ಈ ತಂಬುಳಿನ ಮಾಡ್ಕೊಂಬಿಡಿ. ತುಂಬ ಟೈಮ್ ಕೂಡ ಹಿಡಿಯೋದಿಲ್ಲ, ತುಂಬ ಬೇಗ ಇದನ್ನು ಮಾಡ್ಕೋಬೋದು, ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಈಗ ಇದನ್ನು ಈಗ ಈ ಸೌತೆಕಾಯನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ. ಈ ತಂಬುಳಿಗಳೆಲ್ಲ ಹೇಗೆ ಅಂದರೆ ಮಾಡೋದಕ್ಕೆ ತುಂಬ ಕಮ್ಮಿ ಸಮಯ ತಗೊಳುತ್ತೆ, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋಗಳಲ್ಲಿ ಈ ರೀತಿ ತುಂಬ ಬೇಗ ಆಗುವಂತಹ ತಂಬುಳಿಗಳು, ಸಾರುಗಳು, ಹಾಗೆ ನಮ್ಮ ಕಡೆ ಮಾಡುವಂತಹ ಸ್ಪೆಷಲ್ ಸಾರುಗಳನ್ನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಆದಷ್ಟು ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ತರಕಾರಿ ಬೇಕಾಗಲ್ಲ, ಬೇಳೆಗಳು ಬೇಕಾಗಿಲ್ಲ, ಆದರೂ ಕೂಡ ಒಂದೊಳ್ಳೆ ರುಚಿಯಾಗಿರುವ ಸಾಂಬಾರುಗಳನ್ನು ದಿನಾಗಲೂ ಒಂದೊಂದು ರೀತಿ ಮಾಡ್ತಾ ಇರ್ಬೋದು. ನೋಡಿ, ಈ ರೀತಿ ಈಗ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಆದಷ್ಟು ನೀರು ಸೌತೆಕಾಯನ್ನು ತಗೊಳ್ಳಿ, ಆಗ ತಂಬುಳಿಗಳು ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೀರಿನಂಶ ಕೂಡ ನಮ್ಮ ದೇಹಕ್ಕೆ ತುಂಬ ಚೆನ್ನಾಗಿ ಸೇರುತ್ತೆ ಅಂತ ಹೇಳ್ಬೋದು. ಈಗ ಸೌತೆಕಾಯನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದಾಯಿತು. ಈಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಈ ಸೌತೆಕಾಯಿ ಸಣ್ಣದಾಗಿ ಹೆಚ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಯಾವುದೇ ಮತ್ತೆ ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಇದರಲ್ಲೇ ನೀರಿನಂಶ ಇರೋ ಕಾರಣ ಸಣ್ಣದಾಗಿ ರುಬ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ಒಗ್ಗರಣೆನ ಮಾಡ್ಕೋಬೇಕು. ಅಷ್ಟರಲ್ಲಿ ನಾವು ಯಾವ ಪಾತ್ರೆಯಲ್ಲಿ ತಂಬುಳಿನ ಮಾಡ್ಕೋಬೇಕು ಅಂತಿರ್ತೀವೋ ಆ ಪಾತ್ರೆಗೆ ಈ ಮಿಕ್ಸಿ ಜಾರಿಗೆ ಹಾಕಿದ್ದ ಸೌತೆಕಾಯಿ ರಸನೆಲ್ಲ ಸೇರಿಸ್ಬಿಟ್ಟು ಸೈಡಿಗೆ ಇಟ್ಬಿಡಿ. ಈಗ ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಹಸಿಕಾಯಿ ತುರಿ ಬೇಕಾಗುತ್ತೆ, ಜೀರಿಗೆ, ಹಾಗೆ ಸ್ವಲ್ಪ ಎಳ್ಳನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಖಾರಕ್ಕೆ ನೋಡಿಕೊಂಡು ಒಣಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ ಯಾವುದು ಬೇಕೋ ಅದನ್ನು ನೋಡಿಕೊಂಡು ಸೇರಿಸ್ಕೋಬೋದು. ಈಗ ಸೌತೆಕಾಯಿನ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ, ಅದೇ ಜಾರನ್ನು ತೊಗೊಂಡ್ಬಿಟ್ಟು ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಎಳ್ಳು ಇಷ್ಟನ್ನು ಹಾಕಿಬಿಟ್ಟು ಹುಣಸೆಹಣ್ಣನ್ನು ಸೇರಿಸ್ಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತಿರುಗೋದಕ್ಕೆ ನೀರನ್ನು ನೋಡ್ಕೊಂಬಿಟ್ಟು ಸಣ್ಣದಾಗಿ ರುಬ್ಕೊಂಡು ಬಂದುಬಿಡೋಣ.
ಈಗ ಮಸಾಲೆ ಕೂಡ ರೆಡಿ ಆಯಿತು. ಈಗ ಒಂದು ಕಡೆ ಪಾತ್ರೆಯಲ್ಲಿ ಸೌತೆಕಾಯಿ ರಸ ಕೂಡ ಇದೆ, ಹಾಗೆ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ವ ಅದು ಕೂಡ ಇದೆ. ಈಗ ಇವೆರಡನ್ನು ಚೆನ್ನಾಗಿ ಹಾಕ್ಬಿಟ್ಟು ಗೂರಾಡ್ಕೊಂಬಿಡೋಣ. ನೀರು ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೋದು. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಮೊಸರನ್ನು ಸೇರಿಸ್ಕೋಬೇಕು. ನೀವು ಎಷ್ಟು ತಂಬುಳಿನ ಮಾಡ್ಕೊತಿದ್ದೀರ ಅನ್ನೋದ್ರ ಮೇಲೆ ಮೊಸರನ್ನು ನೋಡಿಕೊಂಡು ಹಾಕ್ಕೊಳ್ಳಿ ಸಾಕು. ನಾನಿಲ್ಲಿ ಒಂದು ಬೌಲ್ನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಹುಳಿ ಮೊಸರಲ್ಲ, ಸ್ವಲ್ಪ ಸಿಹಿ ಮೊಸರನ್ನೇ ತೊಗೊಳ್ಳಿ. ಇದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಕಡ್ಕೋಬೇಕು. ಬೇಕಿದ್ದರೆ ಮಿಕ್ಸಿ ಜಾರಲ್ಲೇ ಹಾಕ್ಬಿಟ್ಟು ಕೂಡ ಇದನ್ನು ಮಜ್ಜಿಗೆ ರೀತಿ ಮಾಡ್ಕೋಬೋದು, ಇಲ್ಲ ಈ ರೀತಿ ಕೈಯಲ್ಲಾದ್ರೂ ಮಾಡ್ಕೊಂಬಿಟ್ಟು ಮಜ್ಜಿಗೆ ರೀತಿ ಮಾಡ್ಕೊಳ್ಳಿ. ಬೇಕಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಮಾಡ್ಕೊಂಡ ನಂತರ ಈಗ ಇದನ್ನು ಕೂಡ ನಾವು ರೆಡಿ ಮಾಡ್ಕೊಂಡಿಟ್ಕೊಂಡಂತಹ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ, ತುಂಬ ಬೇಗ ಆಗುತ್ತೆ, ತುಂಬ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಖಂಡಿತ ಇದುವರೆಗೂ ಯಾರಾದರೂ ಮಾಡಿಲ್ಲ ಅಂತಂದರೆ ಖಂಡಿತ ಮನೇಲಿ ಒಂದು ಸರಿ ಆದರೂ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ರುಚಿಯಾದ ಸೌತೆಕಾಯಿ ತಂಬುಳಿ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಒಗ್ಗರಣೆನ ಮಾಡ್ಕೋಬೇಕು. ಹಾಗೆ ಇದೇನಾದರೂ ತುಂಬ ಗಟ್ಟಿ ಅನ್ನಿಸ್ತಾ ಇದೆ ಅಂತಂದರೆ ಅನ್ನಕ್ಕೆಲ್ಲ ತುಂಬ ತೆಳುವಾಗಿದ್ದರೆ ಮಾತ್ರ ತಂಬುಳಿಗಳು ತುಂಬಾ ರುಚಿಯಾಗಿರುತ್ತೆ. ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕೂಡ ರೆಡಿ ಮಾಡ್ಕೊಂಬಿಡಿ. ಹೀಗೆ ಇದನ್ನೆಲ್ಲ ಚೆನ್ನಾಗಿ ರೆಡಿಯಾದ ನಂತರ ಈಗ ಇದಕ್ಕೆ ನಾವು ಬೇಗ ಬೇಗ ಒಗ್ಗರಣೆನ ಮಾಡ್ಕೊಂಡ್ಬಿಡೋಣ. ಈಗ ನಾನಿಲ್ಲೊಂದು ಪ್ಯಾನನ್ನು ಇಟ್ಟಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಸ್ವಲ್ಪ ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ತಿನ್ನುವಾಗ ಒಣಮೆಣ್ಸಿನ್ಕಾಯಿ ಸಿಗ್ತಾ ಇದ್ದರೆ ಅದರ ರುಚಿನೇ ಬೇರೆ ಅಂತ ಹೇಳ್ಬೋದು. ಎಣ್ಣೆಯಲ್ಲಿ ಒಣಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಅದರ ರುಚಿ ತುಂಬ ದುಪ್ಪಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಎಲ್ಲೂ ಕೂಡ ಉಪ್ಪನ್ನು ಸೇರಿಸಿರೋದಿಲ್ಲ, ಹಾಗಾಗಿ ಈಗ ಒಗ್ಗರಣೆಯಲ್ಲೇ ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಂಬಿಡಿ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ರೆಡಿ ಮಾಡಿಟ್ಕೊಂಡಂತಹ ಮಜ್ಜಿಗೆ, ಸೌತೆಕಾಯಿ ಹಾಗೆ ಮಸಾಲೆ ಇಷ್ಟಕ್ಕೂ ಮಾಡಿಕೊಂಡಂತಹ ಒಗ್ಗರಣೆನ ಸೇರಿಸ್ಬಿಟ್ಟು ಚೆನ್ನಾಗಿ ಗೂರಾಡ್ಕೊಂಡ್ಬಿಟ್ವಿ ಅಂದರೆ ರುಚಿ ರುಚಿಯಾದ ಸೌತೆಕಾಯಿ ತಂಬುಳಿ ರೆಡಿಯಾಗಿಬಿಡುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಸೌತೆಕಾಯಿ ತಂಬುಳಿ, ಒಂದು ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ ಏನಾದರೂ ಇತ್ತು ಅಂತಂದರೆ ವಾವ್, ಅದ್ರ ರುಚಿನೇ ಬೇರೆ ಅಲ್ವಾ. ಇದೇ ರೀತಿ ಈಸಿಯಾಗಿ ಹೇಗೆ ತಂಬುಳಿಗಳು, ಅಡುಗೆಗಳು, ಸಾಂಬಾರುಗಳನ್ನು ಹೇಗೆ ಮಾಡ್ಬೋದು ಅಂತ ನನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು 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 ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.